ಜಮಖಂಡಿ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಜಮಖಂಡಿ ತಾಲೂಕಿನ ಜನತೆಗೆ ಏನು ಕೃಷ್ಣಾ ನದಿಯಲ್ಲಿ ನೀರು ದಿನೇ ದಿನೇ ಏನು ಕಡಿಮೆ ಆಗ್ತಾ ಇತ್ತು, ಅದರ ಹೋರಾಟದ ನಿಮಿತ್ತವಾಗಿ ಇಲ್ಲಿ ಕವಟಗಿ ಮುಂದಿನ ಏನು ಜಾಕ್ವೆಲ್ ಚಾಲು ಇತ್ತು, ತುಬಚಿ ಬಬಲೇಶ್ವರ ಯಾತ್ ನೀರಾವರಿ, ಇವರು ಅವಧಿ ಮುಗಿದ್ರು ಕೂಡ ಅನಧಿಕೃತವಾಗಿ ಮತ್ತೆ ಮತ್ತೆ ನೀರನ್ನ ಇನ್ನ ಪಂಪ್ ಚಾಲು ಮಾಡಿ ನೀರು ಜಗ್ಗಿಸ್ತಾ ಇದ್ರು. ಅದನ್ನ ಎಲ್ಲ ಏನು ಹಿರೇಪಡಸಲಗಿ, ಜಂಬಗಿ, ಆಲ್ಬಾಳ, ಚಿಕ್ಕ ಪಡಸಲಗಿ, ಆಲ್ಗೂರ, ಮುತ್ತೂರು, ಮೈಗೂರು ಎಲ್ಲಾ ಊರಿನ ರೈತರು ಬಂದು ಇದನ್ನ ಜಾಕ್ವೆಲ್ನ ಈಗ ಬಂದ್ ಮಾಡಿಸಿವಿ. ತಾವೆಲ್ಲ ರೈತರು ಜಾಗೃತರಾಗಿ ಬರಬೇಕು. ಇಲ್ಲಿ ಏನ್ ನಡೀಲಾಗ್ತೈತಪ್ಪ ಅಂತಂದ್ರೆ ಈ ರಾಜಕೀಯ ಹಸ್ತಕ್ಷೇಪದಿಂದ ಯಾರು ಬಲಾಢ್ಯದಾರೋ ಅವ್ರದ ನಡೀಲಾಕತೈತಿ. ಆ ಕಾರಣದಿಂದಾಗಿ ಯಾರು ಸಡ್ಲು ಬಿಡಬೇಡ್ರಿ. ನಾಳಿನ ದಿವಸ ತಹಶೀಲ್ದಾರ್ ಆಫೀಸ್ಗೆ ಬರ್ರಿ, ಬರೋಬರಿ ಐತ್ರಲ್ಲ? ನಾಳಿನ ದಿವಸ ತಹಶೀಲ್ದಾರ್ ಆಫೀಸ್ಗೆ ಬರ್ರಿ. ಇವರು ಏನಾದ್ರು ಈಗಂತೂ ಬಂದ್ ಮಾಡಿಸೀವಿ, ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ ಮಾಡಿಸೀವಿ. ನಾಳೆ ಏನಾದ್ರು ಇವ್ರು ಸರ್ ಚಾಲು ಮಾಡಿದ್ರಪ್ಪ ಅಂದ್ರ ಉಗ್ರವಾದಂತ ಹೋರಾಟವನ್ನು ಮಾಡ್ಬೇಕಾಕತಿ. ತಾಲೂಕಿನ ಎಲ್ಲಾ ರೈತರು ನಾಳೆ ತಹಶೀಲ್ದಾರ್ ಆಫೀಸ್ಗೆ ಬರ್ಬೇಕು ಅಂತೇಳಿ ನಾ ಮೂಲಕ ನಾನು ಎಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ.
ಭಾರತ್ ಮಾತಾ ಕಿ. ಎಲ್ಲರೂ ನಮಸ್ಕಾರ. ಈಗಾಗಲೇ ಹಿರಿಯರು ಹೇಳಿದಂಗ ನಾವು ಮೋಟರ್ ಹತ್ರ ಬಂದ್ ಮಾಡ್ಸಿವ್ರಿ. ಈಗ ನಮ್ಮ ವಿನಂತಿ ಏನಪ್ಪಾ ಅಂದ್ರೆ, ಬೆಳಗ್ಗೆಯಿಂದ ನಾವು ಇದೇ ಕೆಲಸ ಮಾಡತ್ತೀವಿ. ತಹಸೀಲ್ದಾರ್ ಆಫೀಸ್ ಹೋಗಿ ಮಾತಾಡಿ ಅವ್ರಿಗೆ ಮನವಿ ಕೊಟ್ಟಿವು. AC ಅವ್ರಿಗೆ ಫೋನ್ ಮೂಲಕ ಮಾತಾಡೈತಿ. ನಿನ್ನೆ ಬೆಳಗ್ಗೆ ಬಂದಾಗ ಇವಾಗ ಸಾಯಂಕಾಲ ಬಂದ್ ಮಾಡ್ತಾ ಇದ್ರು. ಬೆಳಗ್ಗೆ ತಹಸೀಲ್ದಾರ್ ಅವರು ಮಾತು ಕೊಟ್ಟಿದ್ರು ನಮಗೆ, ಸಾಯಂಕಾಲ ಬಂದ್ ಮಾಡಿಸ್ತಾ ಇದ್ರು. ಅದಾಗದ ಕಾರಣಕ್ಕೆ ನಾವು ಪ್ರತ್ಯಕ್ಷ ರೈತರು ಬಂದ್ ಬಂದ್ ಮಾಡ್ಸಿವು. ಎಡ ಮತ್ತು ಬಲದಂಡೆ ಏನೈತಿಲ್ಲ, ರೈತರು ಮನ್ಯಾಗ ಕುಂಡ್ರಬೇಡ ದಯವಿಟ್ಟು. ನಮ್ಮ 4 ದಿನ ಕಳಿಬೇಕಾರ ಎಲ್ಲ ಕಬ್ಬು ಹೋಗೋದು ಹೋಗ್ಯಾವ. ಈಗಾಗಲೇ ಇನ್ನೂ ಗಟ್ಟಿ ಪರಿಸ್ಥಿತಿ ಬರ್ಬೋದು. ನೀರು ಉಳಿದ್ರೆ ಮೊಟ್ರ ಭವಿಷ್ಯ ಐತಿ. ಆ ಕಾರಣಕ್ಕೆ ಎಲ್ಲ ರೈತರು ಇದು ಬಂದ್ ಆಕತಿ. ಈಗ ಈಗ ಬಂದ್ ಮಾಡ್ಸಿವಿ. ಈಗ ಅಕಸ್ಮಾತ್ ರಾತ್ರಿ ಚಾಲೂ ಮಾಡ್ರೆ ನಾವು ಬೆಳಗ್ಗೆ ನಾವು ಒಟ್ಟು 10 ಗಂಟೆಗೆ ಜಮಖಂಡಿ ತಹಸೀಲ್ ಆಫೀಸರ್ ಸೇರೋ ಐತಿ. ಅಲ್ಲಿಂದ ನಿತ್ಯ ನಿರಂತರ ಹೋರಾಟ ಐತಿ ನಮ್ದು ಬಂದ್ ಆಗೋತಕ. ಯಾವ್ದೋ ವಿಷಯ ಇಲ್ಲ, ಕರೆಂಟ್ ಇರ್ಬೋದು, ನೀರ್ ಇರ್ಬೋದು, ಇನ್ ಯಾವ್ದೋ ವಿಷಯ ಇರ್ಬೋದು. ನಾವು ಒಟ್ಟು ಒಗ್ಗಟ್ಟಾಗಿದ್ರೆ ಮಾತ್ರ ಎಲ್ಲಕ್ಕೂ ನ್ಯಾಯ ಸಿಗೈತಿ. ಪಕ್ಷಪಾತ ಎಲ್ಲ ಬಿಟ್ಬಿಡ್ರಿ, ಎಲ್ಲ ಜಾತಿ ಭೇದ ಬಿಟ್ಬಿಡ್ರಿ. ನಮ್ಗೆ ನೀರ್ ಬೇಕಾಯ್ತು, ನಾವು ರೈತರು ಇದೀವಿ, ನಮ್ಗೆ ನೀರ್ ಬೇಕು ಮೊದ್ಲೀಗ. ನೀರು, ವಿದ್ಯುತ್, ಒಳ್ಳೆ ಬೆಲೆ ಬೇಕಾಯ್ತು ನಮ್ಗೆ. ಎಲ್ಲ ಬೇಕಾದ್ರೆ ಮನೆ ಕೂತು ಸಿಗಲ್ಲ ಇವು. ರಸ್ತೆಗೆ ಹೋರಾಟ ಮಾಡೋದು ಮಾತ್ರ ಸಿಗೈತಿ. ಅದಕ್ಕೆ ಎಲ್ಲ ರೈತರು ವಿನಂತಿ ಏನಪ್ಪಾ ಅಂದ್ರೆ, ಇದು ಬಂದಾದ್ರ ಆಕೈತಿ. ಈಗ ಬಂದ್ ಮಾಡಿವು. ಅಕಸ್ಮಾತ್ ರಾತ್ರಿ ಚಾಲೂ ಮಾಡಿದ್ರ ನಾವು ನಾಳೆ ಬೆಳಿಗ್ಗೆ 10 ಗಂಟೆ ಮತ್ತು ಎಲ್ಲ ರೈತರು ಸೇರ್ಕೊಂಡು ಮತ್ತೆ ಸ್ಟ್ರೈಕ್ ಮಾಡೋಯ್ತಿ. ಹೀಗಾಗಿ ಎಲ್ಲರೂ ಬರ್ಬೇಕು ವಿನಂತಿ. ನಮ್ಮ ರೈತ ಮುಖಂಡರಂತ ಸುರೇಶ್ ಹಟ್ಟಿ ಅವರು ಮಾತಾಡ್ಬೇಕು.
ಹೇಳಿರಲ್ಲ, ಸಾಕು.
ಮಾತಾಡ್ರಿ, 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 ಒಂದ್ ಎರಡು ಮಾತು.
ಇಲ್ಲ, ನೀವು ಹೇಳಿರಲ್ಲ. ಹೇಳಿದ್ದೆ ಹೇಳೋದಾಗ್ತದೆ.
ಹೇಳಿದ್ದೆ ಹೇಳ್ರಿ, ಮತ್ತೇನ್ ಹೇಳ್ತೀರ?
ಹೇಳ್ರಿ ಸ್ವಲ್ಪ ಹೇಳ್ರಿ.
ಹೇಳ್ರಿ ಉಮೇಶ.
ಎಲ್ಲ ರೈತ ಮಿತ್ರರಿಗೆ ನಮಸ್ಕಾರ. ಈಗಾಗಲೇ ನಮ್ಮ ಸ್ನೇಹಿತರು ಹಿರಿಯರು ಹೇಳ್ದಂಗೆ ನದಿ ಪಾತ್ರದ ಜನ ಪ್ರತಿ ವರ್ಷವೂ ಕೂಡ ಈ ಒಂದು ತೊಂದರೆ ಒಳಗಾಗುವಂತ ಪರಿಸ್ಥಿತಿ ಎದುರಾಗಿದೆ. ಪ್ರತಿ ವರ್ಷ ಜೂನು ಮಾರ್ಚ್, ಜನವರಿ, ಫೆಬ್ರವರಿ ಅಷ್ಟೊತ್ತಿಗೆ ನದಿಯಲ್ಲಿ ಹೆಚ್ಚು ನೀರು ಇರಬೇಕಾದಂಥ ಸಂದರ್ಭದಲ್ಲಿ ಈ ಥರದ ದೊಡ್ಡ ಏತ ನೀರಾವರಿ ಯೋಜನೆಯ ಒಂದು ಮುಖಾಂತರ ಹೆಚ್ಚು ನೀರನ್ನ ಹರಿಸಿ ಬೇರೆ ಕಡೆ ತಗೊಂಡೋಗುವಂಥ ಒಂದು ಪ್ರಯತ್ನ ನಡೀತಿದೆ. ಅವರು ಕೂಡ ನಮ್ಮ ರೈತರೇ, ನಮಗೇನು ಅವ್ರ ಬಗ್ಗೆ ಏನು ಭೇದ ಭಾವ ಇಲ್ಲ, ಏನಿಲ್ಲ. ಆದರೆ ಕೂಡ ನದಿಯಲ್ಲಿ ನೀರು ಉಳಿಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತೆಲ್ಲರೂ ಸೇರಿದ್ದೀವಿ. ಆ ಕಾರಣದಿಂದ ಇವತ್ತು ನಾವು ಶಾಂತಿಪೂರ್ವಕವಾಗಿ ಏನು ಇಲ್ಲಿ ಜಾಕಿಲಿಗೆ ಬಂದು ಬಂದ್ ಮಾಡಿದ್ವಿ ಅಂತ, ಮೋಟರ್ ಎಲ್ಲ ಬಂದ್ ಮಾಡಿದೆ ಅಂತ ಅಧಿಕಾರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅಕಸ್ಮಾತ್ ಇದನ್ನೇನಾದ್ರು ಮತ್ತೆ ಚಾಲು ಇಟ್ಟರು ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಥವಾ ಮನವಿ ಮಾಡ್ಕೊಳ್ಳೋದು, ತಾಲೂಕಿನ ಎಲ್ಲ ರೈತರು, ನದಿ ಮೇಲೆ ಅವಲಂಬಿತ ಆಗಿರೋ ಎಲ್ಲ ರೈತರು ಕೂಡ ತಮ್ಮ ಹೆಚ್ಚಿನ ಧ್ವನಿಯಲ್ಲಿ ತಮ್ಮ ಇನ್ನೂ ಏರಾದ ಹೋರಾಟದ ಮುಖಾಂತರ ತಹಶೀಲ್ದಾರ್ ಕಚೇರಿಗೆ ನಾಳೆ ನಾವು ಹೋಗ್ಬೇಕು ಅಂತ ನಾನು ಎಲ್ಲರನ್ನು ಕೇಳ್ಕೊತೀನಿ ಸರ್.
ಈ ಏತ್ ನೀರಾವರಿ ಹೋರಾಟದ ಬಂದಿದ್ದೀವಿ. ಈಗ ಬಂದ್ ಮಾಡ್ಯಾರು. ಎಲ್ಲ ರೈತರು ಒಗ್ಗಟ್ಟಾಗಿ ನಾಳೆ ಬರ್ಬೇಕಂತೇಳಿ ವಿನಂತಿ ಮಾಡ್ತೀವಿ.
ಜಮಖಂಡಿ ತಾಲೂಕಿನ ರೈತ ಬಾಂಧವರೇ, ಇದು ಮಾಡು ಇಲ್ಲವೇ ಮಡಿ. ಯಾಕಂದ್ರ ಇದೊಂದು ಪರಂಪರೆ ಪ್ರತಿ ವರ್ಷನೂ ಇದೆ. ಬೇಸಿಗೆ ಸಮಯದೊಳಗೆ ನಮ್ಗೆ ಚಿಕ್ಕ ಪರ್ಸೆಂಟ್ ಡ್ಯಾಮ್ ಇಲ್ಲದಾಗ ನಮ್ಮ ರೈತರು ಅತ್ಯಂತ ಸಂಭ್ರಮದಿಂದ ಬದುಕ್ತಿದ್ರ. ಆದ್ರೆ ಡ್ಯಾಮ್ ಕಟ್ಟಿನೂ ನಾವು ಇವತ್ತು ಅಳುವಂಥ ಸ್ಥಿತಿ ಯಾಕೆ ಬಂತಂದ್ರ, ಇಂಥ ಅವೈಜ್ಞಾನಿಕ ಜಾಕ್ವೆಲ್ ಮುಖಾಂತರ ನಮ್ಮ ಹೊಳೆ ಒಳಗಿರುವಂಥ ನೀರನ್ನು ಎತ್ತಿ ಹಾಕೊಂಡು ಹೋಗಿ, ಎತ್ತಿ ಹಾಕೊಂಡು ಹೋದ್ರೂ ಪರವಾಗಿಲ್ಲ, ಆದ್ರೆ ಬ್ಯಾಸಿಗೆ ಒಳಗೆ ನೀರು ಕುಡ್ಸ್ಕೊಂಡು ಬರುವಂಥ ಗಂಡಸು ಯಾರೂ ಇಲ್ಲ. ಸೊ ಇಂಥ ವ್ಯವಸ್ಥೆ ಒಳಗೆ ನಾವು ಬದುಕ್ಲಾಕತ್ತೀವಲ್ಲ, ಆ ಕಾರಣಕ್ಕಾಗಿ ಅನಿವಾರ್ಯ ನಾವು ಕನಿಷ್ಠ ಏಪ್ರಿಲ್ ಮೇ ತನಕ ಆದ್ರೂ ನೀರು ನಮ್ಗೆ ಸಿಗ್ಲಿ ಅನ್ನುವಂಥ ಕಾರಣಕ್ಕಾಗಿ ಈ ಅವೈಜ್ಞಾನಿಕ ಏನು ಜಾಕ್ವೆಲ್ಗಳನ್ನ ಬಂದ್ ಮಾಡಿಸುವಂಥ ಕೆಲಸ ಇವತ್ತು ರಾತ್ರಿ ಹಿಡ್ದ ಬಂದ್ ಮಾಡಿದಾರು. ಈಗಾಗಲೇ ಬೆಳಗ್ಗೆ ತಹಸೀಲ್ದಾರ್ ಅವರು ಭೇಟಿಯಾಗಿದ್ದೆವು, ಸಾಯಂಕಾಲ ಬಂದ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ನಾವು ಬರುವವರೆಗೂ ಬಂದ್ ಆಗಿದ್ದಿಲ್ಲ.
ನಿನ್ನೇನು
ಈಗಾಗಲೇ ನಿನ್ನೆ 6 ಗಂಟೆಗೆ ಬಂದ್ ಮಾಡ್ತೀನಿ ಅಂತ ಹೇಳಿದ್ರು, ನಿನ್ನೂ ಬಂದ್ ಮಾಡಿದ್ದಿಲ್ಲ. ಇವತ್ತ ಸ್ವತಃ ನಾವು ರೈತರು ಸೇರಿ ಬಂದ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂಡ ಬಂದ್ ಮಾಡ್ತೀವಿ ಅಂತ ಹೇಳಿ ಬಂದ್ ಮಾಡಿದಾರ. ಅಂಡ್ ಅಕಸ್ಮಾತ್ ಏನಾದ್ರು ಮತ್ತ ನಮ್ ರಾಜಕೀಯ ತೋಳ್ಬಲ ಜಾಸ್ತಿ ಐತೆ ಅಂತೇಳಿ ಏನಾದ್ರೂ ಉದ್ದಟ ತೋರಿಸಿ ಚಾಲೂ ಮಾಡಕ್ ಬಂದ್ರಂದ್ರ ಮುಂದಿನ ಅನಾಹುತಕ್ಕ ನೀವ ಜವಾಬ್ದಾರಿ ಹಾಕಿರಿ, ಮತ್ತಾರು ಹೊಣೆ ಆಗಂಗಿಲ್ಲ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡ್ಬೇಡ್ರಿ. ನಾವು ಎಲ್ಲಾ ರೈತರು ಬದುಕ್ಲಿ ಅನ್ನೋ ಕಾರಣಕ್ಕಾಗಿ ಭೂಮಿ ಕಳ್ಕೊಂಡೇವು, ಎಲ್ಲಾ ರೈತರು ಬದುಕ್ಲಿ ಅನ್ನೋ ಕಾರಣಕ್ಕಾಗಿ ಜಾಕಲ್ ಮಾಡ್ಲಕ್ ಅವಕಾಶ ಕೊಟ್ಟೆವು. ಇಂಥ ಎಲ್ಲಾ ಒಂದು ಉಪಕಾರ ನೀವು ಸ್ಮರಣೆ ಮಾಡ್ಕೊಂಡು ನಮ್ಮ ರೈತರನ್ನ, ಹೊಳಸಾಲ ರೈತರನ್ನ ಬದುಕಿಸ್ಲಾಕ ಒಂದು ಅವಕಾಶ ಕೊಡ್ರಿ ಅಂತ ವಿನಂತಿ ಮಾಡ್ಕೊಂಡ, ನಾಳಿನ ದಿವಸ ತಹಶೀಲ್ದಾರ್ ಆಫೀಸ್ ಬೆಳಗ್ಗೆ 10 ಗಂಟೆಗೆ ವಾಪಸ್ ಹೊಂಚ್ಕೊಂಡ್ ತಹಶೀಲ್ದಾರ್ ಆಫೀಸ್ಗೆ ಎಲ್ಲರೂ ಕೂಡಿ ಸೇರೋನು. ಎಲ್ಲಾ ಭಾಗದ ರೈತರು ಚಿಕ್ಕಪಡಸಲಿಗಿಂದ ಅಪ್ ಟು ಹಿಪ್ಪರಿಗೆವರೆಗೆ ಏನ್ ರೈತರು ಎಡ ಮತ್ತು ಬಲದಂಡೆ ರೈತರು ಬರ್ತಿರಲ್ಲ, ನೀವೆಲ್ಲರೂ ಪ್ರಬುದ್ಧರನ್ನವರು ಎಲ್ಲರೂ ತಹಶೀಲ್ದಾರ್ ಆಫೀಸ್ ಬರಬೇಕಾಗಿ ನನ್ನ ವಿನಂತಿ. ನಮಸ್ಕಾರ.
ಭಾರತ್ ಮಾತಾ ಕಿ ಜೈ! ವಂದೇ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.